ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸ್ನೇಹಿತರೆ, ಪ್ರತಿಯೊಂದು ರಾಶಿಯವರ ಅವರ ಕಾಮ ತ್ರಿಕೋಣಗಳು ಅಂದರೆ ಅರ್ಥಾತ್ ಅವರ ಹಣಕಾಸು, ವ್ಯಾಪಾರ ವಹಿವಾಟುಗಳು, ಅವರ ಆಸೆ ಆಕಾಂಕ್ಷೆಗಳು ಈಡೇರಲಿಕ್ಕೋಸ್ಕರ ಕೇವಲ ಈ ಗ್ರಹದ ಒಂದು ಮಹತ್ವೆಯನ್ನು ತಿಳಿಸಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ಕುಂಭರಾಶಿ ಶನಿ ತತ್ವ ಇರ್ತಕ್ಕಂಥ ರಾಶಿ. ಇದರಲ್ಲಿ ಧನಿಷ್ಠ, ಶತಭಿಷ, ಪೂರ್ವ ಭಾದ್ರಪದ ನಕ್ಷತ್ರವನ್ನು ಹೊಂದಿರತಕ್ಕಂಥದ್ದು. ಇವರ ಕಾಮತ್ರಿಕೋಣಗಳು, ಕಾಮತ್ರಿಕೋಣ ಅರ್ಥಾತ್ ಹಣಕಾಸಿನ ವ್ಯವಸ್ಥೆ, ಮದುವೆ ವ್ಯವಸ್ಥೆ, ಹಾಗೆ ದಾಂಪತ್ಯದಲ್ಲಿ ವ್ಯಾವಹಾರಿಕವಾಗಿ ಇವೆಲ್ಲ ವೃದ್ಧಿಯನ್ನು ಕೊಡ್ತಕ್ಕಂಥದ್ದು 11ರ ಸ್ಥಾನ. ಇವೆಲ್ಲವನ್ನ ಸರಿಯಾದ ಸಮಯಕ್ಕೆ ಸರಿಯಾದ ಒಂದು ಅನಾಲಿಸಿಸ್ ಮಾಡಿಕೊಂಡು ಹೇಗೆ ನಮ್ಮ ರಾಶಿಯನ್ನು ನಾವು ಉತ್ಕೃಷ್ಟವಾಗಿಟ್ಕೋಬೇಕು, ಹೇಗೆ ಹಣಕಾಸಿನ ವ್ಯವಸ್ಥೆ ಸರಿಯಾಗಿಟ್ಕೋಬೇಕು, ಯಾವ ಗ್ರಹದ ಮಹತ್ವ ಇರ್ತಕ್ಕಂಥದ್ದಿರುತ್ತೆ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನೋಡಿ, ಕುಂಭರಾಶಿ ಶನಿತತ್ವ ಇರ್ತಕ್ಕಂಥ ರಾಶಿ, ವಾಯುತತ್ವ ರಾಶಿ. ನಮಗೀಗಾಗಲೇ ಗೊತ್ತು, ಭಾಳಷ್ಟು ವಿಡಿಯೋಸ್ನ ಮಾಡಿದ್ದೇನೆ. ಕುಂಭರಾಶಿ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು will power is more important. ನಿಮ್ಮ ಕಾಮ ತ್ರಿಕೋಣಗಳನ್ನು ನಾವು ಹೊಂದಲೇಬೇಕು. ಅರ್ಥಾತ್ ನಾನು ಹಣಕಾಸಿನಲ್ಲಿ ಚೆನ್ನಾಗಾಗಬೇಕು, ವ್ಯಾಪಾರದಲ್ಲಿ ಚೆನ್ನಾಗಿರಬೇಕು, ದಾಂಪತ್ಯದಲ್ಲಿ ಸಮಸ್ಯೆಗಳನ್ನು ದೂರ ಮಾಡ್ಕೋಬೇಕು, ಎಲ್ಲವನ್ನ ಲಾಭವನ್ನು ತಗೋಬೇಕು ಅಂದರೆ ನಿಮ್ಮ will power ಕೊಡ್ತಕ್ಕಂಥ ಏಕೈಕವಾಗಿರ್ತಕ್ಕಂಥ ಗ್ರಹದ ಒಂದು ಸೀಕ್ರೆಟ್ ಹೇಳ್ತೀನಿ ಸ್ನೇಹಿತರೆ. ನೋಡಿ, ಕುಂಭರಾಶಿ ಸ್ವಲ್ಪ ಪೋಸ್ಟ್ಪೋನಿಂಗ್ ಕ್ಯಾರೆಕ್ಟರ್ ಜಾಸ್ತಿ, ಪೋಸ್ಟ್ಪೋನಿಂಗ್ ಮಾಡೋಣ ಬಿಡು, ಮಾಡೋಣ ಬಿಡು, ಮಾಡೋಣ ಬಿಡು. ಅಫ್ಕೋರ್ಸ್ ಇದು ಒಂದು ರೀತಿಯಾಗಿ ಒಳ್ಳೆಯದಾದರೂ ಇನ್ನೊಂದು ರೀತಿಯಾಗಿ ವೆರಿ ಬ್ಯಾಡ್ ಥಿಂಗ್. ಯಾವಾಗ ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸವನ್ನು ಸರಿಯಾಗಿ ಮಾಡೋದಿಲ್ವೋ ಅಲ್ಲಿ ಸ್ವಲ್ಪ ಮಟ್ಟಿಗೆ ಡಿಲೇಡ್ ಇನ್ ವರ್ಕ್, ಗೊತ್ತಿರೋ ವಿಚಾರ. ಹಾಗೆ ಕುಂಭರಾಶಿ ತತ್ವ ನಾನು ಆಲ್ರೆಡಿ ಹೇಳಿದ್ದೇನೆ. ನಿಮಗೆ ಸಡನ್ನಾಗಿ ಕೆಲವೊಂದು ಡಿಸಿಷನ್ ನಿಮಗೆ ಅಫ್ಕೋರ್ಸ್ ಯಾಗೆ ಒಂದು ಸಣ್ಣ ವಿಚಾರ ಹೇಳಬೇಕು ಅಂದರೆ, ನೋಡಿ, ನೀವೇನೋ ಅಂದ್ಕೊಳ್ತೀರಾ, ಆ ಕೆಲಸ ಸರಿಯಾದಂಥ ಸಮಯಕ್ಕೆ ನಿಮಗೆ ಆಗಲಿಲ್ಲ ಅಂತ ಒಂದು ಪಕ್ಷದಲ್ಲಿ, ಅಥವಾ ಅವರು ಸರಿಯಾಗಿ ನಿಮ್ಮ ಜೊತೆ ಇಂಟರಾಕ್ಟ್ ಮಾಡ್ತಾ ಇಲ್ಲ, ಸ್ವಲ್ಪ ನೆಗ್ಲಿಜೆನ್ಸಿ ಮಾಡ್ತಾ ಇಲ್ಲ, ಇದು ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ಪೊಸೆಸಿವ್ನೆಸ್ ಜಾಸ್ತಿ ಮಾಡುತ್ತೆ ಕುಂಭರಾಶಿಯವ್ರನ್ನ.
ಹೌದಲ್ವೋ? ಕೋಪ ಬರ್ತದೆ, ನಾನು ಹೇಳಿದ ಕೆಲಸ ಆಗಲಿಲ್ಲ, ಅಥವಾ ನಾನು ಹೇಳ್ದಾಗ ಮಾಡಲಿಲ್ಲ, ಅಥವಾ ನಾನು ಹೇಳ್ದಾಗೆ ಇಂಟ್ರ್ಯಾಕ್ಟ್ ಮಾಡಲಿಲ್ಲ, ಸರಿಯಾಗಿ ಮಾಡಲಿಲ್ಲ ನನಗೆ ಅಂದರೆ ಒಂದು ಗ್ರ್ಯಾಟಿಟ್ಯೂಡ್ ಕೊಡಲಿಲ್ಲ. ಅಫ್ಕೋರ್ಸ್ ಇದು ಕುಂಭರಾಶಿಯ ತತ್ವ ಕೂಡ. ನೋಡಿ, ಕುಂಭರಾಶಿಯವರ ಮನೋಕಾಮನೆಗಳನ್ನು ಈಡೇರಿಸ್ಕೋಬೇಕು. ಅರ್ಥಾತ್ ನಮ್ಮ ಪರಾಶರರು ಕೊಟ್ಟಿರ್ತಕ್ಕಂಥ ಕಾಮತ್ರಿಕೋಣಗಳಂದರೆ ಹಣಕಾಸು ಇಂಪಾರ್ಟೆಂಟ್. ಎರಡನೇ ಸ್ಥಾನ ಅಂದರೆ ಧನಸ್ಥಾನ, ಕುಟುಂಬ, ಬ್ಯಾಂಕ್ ಬ್ಯಾಲೆನ್ಸ್ ಇವೆಲ್ಲವನ್ನು ನೋಡ್ತೇವೆ. ಏಳರ ಸ್ಥಾನ ಅಂದರೆ ವ್ಯಾಪಾರದ ಸ್ಥಾನ ಆಗಿರ್ಬೋದು, ವಹಿವಾಟುಗಳಾಗಿರ್ಬೋದು, ಸಂಗಾತಿಯ ವಿಚಾರ, ಮದುವೆ ವಿಚಾರ, ಪಾರ್ಟ್ನರ್ಶಿಪ್ ವಿಚಾರಗಳು, ಇವೆಲ್ಲವನ್ನು ಸಪ್ತಮ ಸ್ಥಾನ ಒದಗಿಸಿ ಕೊಡ್ತದೆ. ಜೊತೆಗೆ ಸಾರ್ವಜನಿಕ ಅಂತ ನೋಡಿದ್ವಿ. ಸಾರ್ವಜನಿಕ ಜೊತೆ ಒಂದು ಇಂಟರಾಕ್ಷನ್ಸ್, ಪುಷ್ಟಿಯನ್ನು ಕೊಡ್ತಕ್ಕಂಥದ್ದು 11ರ ಸ್ಥಾನ. ಈ ನೋಡಿ, ಎರಡರ ಸ್ಥಾನವನ್ನು ಆಡಳಿತ ಮಾಡ್ತಕ್ಕಂಥದ್ದು ಗುರುವಿನ ತತ್ವ, ಸಪ್ತಮ ಸ್ಥಾನವನ್ನು ಆಡಳಿತ ಮಾಡ್ತಕ್ಕಂಥದ್ದು ಸೂರ್ಯನ ತತ್ವ, ಏಕಾದಶ ಭಾವವನ್ನು 11ರ ಭಾವವನ್ನು ಆಡಳಿತ ಮಾಡ್ತಕ್ಕಂಥದ್ದು ಗುರುವಿನ ತತ್ವ. ಇದು ಕಾಮತ್ರಿಕೋಣಗಳ ತತ್ವ. 2, 7, 11, ಒಂದು ಟ್ರಯಾಂಗಲ್. ನೋಡಿ, ಇಲ್ಲಿ ಯಾರು ವೀಕ್, the most important. ಕುಂಭರಾಶಿಯಲ್ಲಿ ಸೂರ್ಯ ಶತ್ರು, ಅರ್ಥಾತ್ ದಂಪತಿನೇ ಶತ್ರು, ಅಥವಾ ವೈವಾಹಿಕ ಜೀವನ ಸ್ವಲ್ಪ ಸ್ಟ್ರಾಂಗೆಸ್ಟ್ಲಿ ನಿಮ್ಮ ದಾಂಪತ್ಯದಲ್ಲಿ ನೋಡ್ಕೋಬೋದು. ನಾನು ಎಲ್ಲ ಪ್ರೀತಿ ಕೊಡ್ತೀನಿ, ಆದರೆ ಏನು ಮಾಡ್ತೀಯ, ಅದು ನಿರಾಕರಣೆ ಜಾಸ್ತಿ ಆಗ್ಬೋದು, ಅಥವಾ ಈಗೋಸ್ಟಿಕ್ ನೇಚರ್ ಜಾಸ್ತಿ ಆಗ್ಬೋದು, ಇದ್ದಕ್ಕಿದ್ದಾಗೆ ರೋಷಾವೇಶಗಳು ಬರ್ಬೋದು. ಇದೊಂದು ರೀತಿಯಾದಂಥ ಫ್ಲಕ್ಚುಯೇಟಿಂಗ್ ಮೋಡ್ ಇರ್ತಕ್ಕಂಥ ವಿಚಾರ. ನೋಡಿ, ಕುಂಭರಾಶಿಯವರಿಗೆ ಹಣಕಾಸಿನ ವ್ಯವಸ್ಥೆ ಅಷ್ಟು ಉತ್ತಮತೆ ಇರೋದಿಲ್ಲ, ಸ್ವಲ್ಪ ಟಫ್ ಟಫ್ ವಿಚಾರ. 11ರ ಸ್ಥಾನ ಬಲವಾಗಿದ್ದರೂ, ಏಕಾದಶ ಸ್ಥಾನ ಬಲವಾಗಿದ್ದರೂ ಫ್ಲಕ್ಚುಯೇಟಿಂಗ್ ತುಂಬ ಜಾಸ್ತಿ ಫ್ಲಕ್ಚುಯೇಟಿಂಗ್ ಇರುತ್ತೆ. ತುಂಬ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ವ್ಯವಸ್ಥೆ ಕುಂಭರಾಶಿಯವರಿಗಿರ್ತಕ್ಕಂಥದ್ದು ಇರ್ತದೆ. ಇವರು ಕುಂಭರಾಶಿ ನಿಮ್ಮ ಕಾಮತ್ರಿಕೋಣಗಳನ್ನು ಒನ್ ಬೈ ಒನ್ ನಿಮ್ಮ ಹಣಕಾಸಿನ ವ್ಯವಸ್ಥೆ ಸರಿ ಮಾಡ್ಕೋಬೇಕು ಅಂದರೆ ಕೇವಲ ಕೇವಲ ಹಣಕಾಸು, ನಿಮ್ಮ ಮನೋಕಾಮನೆಗಳು, ಅರ್ಥಾತ್ ನಿಮ್ಮ ಬಿಸ್ನೆಸ್ಸು, ವಹಿವಾಟುಗಳು, ಸಂಗಾತಿ, ವೈವಾಹಿಕ ಜೀವನ, ಹಾಗೆ ಲಾಭವನ್ನು ಪರಿಣಾಮ ಮಾಡ್ಕೋಬೇಕು ಅಂದರೆ ಏಕೈಕ ಗ್ರಹ ಇರ್ತಕ್ಕಂಥದ್ದು ಸೂರ್ಯಗ್ರಹ. ಎರಡರ ಸ್ಥಾನದಲ್ಲಿ ಸೂರ್ಯ ಸಮ ಅಂದರೆ ಒಂದು ಸ್ನೇಹ ಜೀವಿ, ಸಪ್ತಮ ಸ್ಥಾನದಲ್ಲಿ ತನ್ನದೇ ಆದಂಥ ಸ್ವಂತ ಮನೆ ಸೂರ್ಯನ ಸ್ಥಾನ, ಹಾಗೆ 11ರ ಸ್ಥಾನ ಧನುರಾಶಿ, ಅಲ್ಲೂ ಕೂಡ ಒಂದು ರೀತಿಯಾಗಿ ಸೂರ್ಯನ ತತ್ವ ಫೈನ್. ಸ್ನೇಹಿತರೆ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಇದು.
ಯಾರು ಕುಂಭರಾಶಿಯಲ್ಲಿದ್ದರೋ ಮೊದಲನೇದಾಗಿ ನಿಮ್ಮ ವಿಲ್ ಪವರ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ನಿಮ್ಮ ವಿಲ್ ಪವರೇ ನಿಮ್ಮ ವೀಕ್ನೆಸ್. ಸತ್ಯವಾಗ್ಲಿ ಇದು. ನೀವು ಯಾವಾಗ will power down ಆಗ್ತಾ ಬರುತ್ತೋ ನೀವು getting everything will be lost. ನಿಮಗೆ ನೀವೇ ಮೋಸ ಮಾಡ್ಕೊಳ್ಬೋದು, ನಿಮಗೆ ನೀವೇ ಆ ಒಂದು ಕೆಟ್ಟದ್ದನ್ನು ಆವಾಹನೆಯನ್ನು ಮಾಡ್ಕೋಬೋದು, ನಿಮಗೆ ನೀವೇ ನಷ್ಟವನ್ನು ಮಾಡ್ಕೋಬೋದು. ಅತಿಯಾದಂಥ ಪ್ರೀತಿ ವ್ಯಾಮೋಹ, ಅತಿಯಾದಂಥ ಒಂದು possessiveness, this is the so bad effect ಕುಂಭರಾಶಿ. ಇದು ನಿಮ್ಮ ಕಾಮ ತ್ರಿಕೋಣಗಳನ್ನು, ಅದರಲ್ಲಿ ವಿಶೇಷವಾಗಿ ವಿಲ್ ಪವರ್ನ ಡೌನ್ ಮಾಡ್ತದೆ. ಅದಕ್ಕೋಸ್ಕರ ಶತ್ರು ಆಗಿರ್ತಕ್ಕಂಥದ್ದು ಸೂರ್ಯ, ಚಂದ್ರನು ಕೂಡ ಶತ್ರುನೇ. ನಿಮ್ಮ ಮನಸ್ಥಿತಿ ಅಷ್ಟು ಉತ್ತಮವಾಗಿ ಇಟ್ಕೊಳ್ಳೋಕೆ ಕಷ್ಟ. ನೋಡಿ, ಇಲ್ಲಿ ಪ್ಲ್ಯಾನೆಟನ್ನು ಹೇಗೆ ರೈಸ್ ಅಂದರೆ ನಾವು ಹೇಗೆ ಒಂದು ಸ್ಟ್ರಾಂಗ್ ಮಾಡ್ಕೊಳ್ತಕ್ಕಂಥದ್ದು ವಿಚಾರ ಹೇಗೆ, ಇದಕ್ಕೆ ನಮಗೆ ಪೊಟೆನ್ಷಿಯಾಲಿಟಿ ಕೊಡ್ತಕ್ಕಂಥದ್ದು ಹೇಗೆ, ಇವೆಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ನಾವು ನೋಡ್ಕೊಂಬಂದಾಗ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸೂರ್ಯನ ಪವರ್ನ ಜಾಸ್ತಿ ಮಾಡ್ಕೊಳ್ಳಿ. It's a very clear. ಸೂರ್ಯನ ಪವರ್ ಜಸ್ಟ್ ಗಾಯತ್ರಿ ಮಂತ್ರವನ್ನು ಸೂರ್ಯನ ಅಭಿಮುಖವಾಗಿ ಕೂತು ಪಠನೆಯನ್ನು ಮಾಡಿ. ಪ್ರತಿ ದಿವಸ ಸೂರ್ಯನ ಅಭಿಮುಖವಾಗಿ ಕೂತ್ಕೊಳ್ಳಿ. ಓಂ ಭೂರ್ಭುವಸ್ವಃ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಅದಿಯೋ ಯೋ ನಃ ಪ್ರಚೋದಯಾತ್. ಕೇವಲ ಗಾಯತ್ರಿ ಮಂತ್ರ 12 ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಅಥವಾ ಕುಂಭರಾಶಿಯಲ್ಲಿರ್ತಕ್ಕಂಥವರು ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ವೈಢೂರ್ಯ ಅಥವಾ ಅಮೇರಿಕನ್ ಡೈಮಂಡ್ ಈ ಥರ ಈ ಡೈಮಂಡನ್ನು ವಿಯರ್ ಮಾಡ್ತಕ್ಕಂಥದ್ದು ಸರಿಯಾದಂಥ ಅನಾಲಿಸಿಸ್ ತಗೋಬೇಕು. ಯಾವುದೊಂದು ರಾದರ್ ಸ್ಟೋನ್ ಹಾಕಿ ಹೋಗಿಲ್ಲ, it's a very tough subject. ರುದ್ರಾಕ್ಷಿ ಯಾವುದಾದ್ರೂ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಕುಂಭರಾಶಿ ಭಾಳ ಮುಖ್ಯವಾಗಿ ಈ ನಿಮ್ಮ ಮನೋಕಾಮನೆಗಳನ್ನು ಆಧಾರವಾಗಿ ಇಟ್ಕೊಳ್ಳೋದಾದರೆ ಶಿವನ ಆರಾಧನೆ ಬಹಳ ಮುಖ್ಯ. ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಸೂರ್ಯನನ್ನು ಆಕ್ಟಿವೇಟ್ ಮಾಡಿ. ಸೂರ್ಯನ ಆಕ್ಟಿವೇಟ್ ಮಾಡೋದಂದರೆ ಲೇಸಿನೆಸ್ ಕಡಿಮೆ ಮಾಡಬೇಕು. This is the very important, very very important. ಯಾಕೆಂದರೆ ಸೂರ್ಯನ ತತ್ವ ಏನು? It's so so strong, so strong. How it is ಹೇಗೆ ಸೂರ್ಯನ ತತ್ವ ಏನು? ನೀವು ಮಳೆ ಬರಲಿ, ಸಿಡ್ಲು ಬರಲಿ, ಅಥವಾ ಮೋಡ ಇರಲಿ, ಮತ್ತೊಂದಿರಲಿ, ಅವನ ಕಾರ್ಯನು ಬೆಳಗ್ಗೆ ಸನ್ರೈಸ್, ಬೆಳಗ್ಗೆ ಸಾಯಂಕಾಲ ಸನ್ಸೆಟ್, ಹೌದಲ್ವೋ? ಏನಾದರೂ ಪ್ರಪಂಚ ಅಲ್ಲೋಲ ಕಲ್ಲೋಲವಾದರೂ ಸಹಿತ ಇದನ್ನು ಪ್ರಕ್ರಿಯೆ ನಡೀತಲೇ ಇರುತ್ತೆ, ಪ್ರಕ್ರಿಯೆ ನಡೀತಲೇ ಇರುತ್ತೆ. ಇದು ಸೂರ್ಯನ ತತ್ವ. ನಾವು ಅಂದರೆ ಅಟ್ಲೀಸ್ಟ್ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ನಿಮ್ಮ will ಪವರ್ನ ಎನ್ರಿಚ್ ಮಾಡ್ಕೊಳ್ಳಿ. It's a very super clear ಆಗ್ತಕ್ಕಂಥದ್ದು ಇರುತ್ತೆ.
ಹಾಗೆ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ನೀವು ಆಕ್ಟಿವೇಟ್ ಆಗಲಿಕ್ಕೋಸ್ಕರ ನಾನು ಹೇಳಿದಾಗೆ ಸೂರ್ಯ ಗಾಯತ್ರಿ ಅಂದರೆ ಸೂರ್ಯನ ಅಭಿಮುಖವಾಗಿ ಬೇಗ ಹೇಳಬೇಕು. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಲೇಸಿನೆಸ್, ಇದನ್ನೇ ಲೇಸಿನೆಸ್ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು. ಯೂಶಲಿ ನಿಮ್ಮ ಗ್ರಹ, ಆ ಗ್ರಹ ಆಕ್ಟಿವೇಟ್ ಆಗಿಬಿಡುತ್ತೆ, ಆಟೋಮೆಟಿಕ್ಕಾಗಿ ಆಕ್ಟಿವೇಟ್ ಆಗಿ ನಿಮಗೆ ವಿಲ್ ಪವರ್ನ ಕೊಟ್ಟೇ ಕೊಡುತ್ತೆ. It's a very simple method ಆಗಿ ನಿಮಗೆ ತಿಳಿಸಿದ್ದೇನೆ ಸ್ನೇಹಿತರೆ. ಇದೊಂದು ಕೇವಲ ನಿಮಗೆ ನಿಮ್ಮ ಕಾಮನೆಗಳನ್ನು ಈಡೇರಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಕುಟುಂಬ, ಬ್ಯಾಂಕ್ ಬ್ಯಾಲೆನ್ಸ್ ಸರಿಯಾದಂಥ ರೀತಿಯಲ್ಲೇ ಮಾಡುತ್ತೆ. ಅಫ್ಕೋರ್ಸ್ ನೀವು ಒಂದು ಸರಿ ನೀವು ಈ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಅನುಸರಣೆ ಮಾಡ್ಕೊಳ್ಳಿ. ಗುರುಗಳೇ ನಾನು 4 ಗಂಟೆಗೆ ಎದ್ದೇಳ್ತೀನಿ, ಗುರುಗಳೇ 11 ಗಂಟೆಗೆ ಮಲ್ಕೊಳ್ತೀನಿ, ಅದಕ್ಕಿಂತ ಇಂಪಾರ್ಟೆಂಟ್ ನಮ್ಮಲ್ಲಿರ್ತಕ್ಕಂಥ will ಪವರ್ನ ಎಕ್ಸಾಕ್ಟ್ ಮಾಡಬೇಕು. ಯೂಶ್ವಲಿ ನಿಮ್ಮನ್ನು ನೀವು ಬದಲಾವಣೆಯನ್ನು ತರುತ್ತೆ. ಗಾಯತ್ರಿ ಮಂತ್ರ 21, 108 ಸಂಕಲ್ಪ ಸಹಿತವಾಗಿ ಮಾಡಿ. ಕೊನೆಯಲ್ಲಿ ಮಹಿಳೆಯರಾಗಿರ್ತಕ್ಕಂಥವ್ರು ಕೇವಲ 11 ಬಾರಿ ಪಠಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಸೂರ್ಯನ ಪವರ್ನ ಜಾಸ್ತಿ ತಗೊಳ್ಳಿ. ಯೂಶ್ವಲಿ ನಿಮಗೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಊಟ ಅಂದರೆ ನೀವೇನಾದರೂ ಈ ಸೌತೆಕಾಯಿಯೋ ಮತ್ತೊಂದು ಆ ಥರದ್ದು ಏನಾದರೂ ತಿಂತಾ ಇದ್ದೀರಾ ಅಥವಾ ಪಲಾವ್ ಮಾಡಿದ್ದೀರಾ, ಒಂದು ಏನೋ ಪೇಪರ್ ಪೌಡರ್ನ ಹಾಕ್ಕೊಂಡು ತಿಂತಕ್ಕಂಥ ಕೆಲಸ ಮಾಡಿ. ಸೂರ್ಯನ ತತ್ವ ಜಾಸ್ತಿ ಆಕ್ಟಿವೇಟ್ ಆಗ್ತಕ್ಕಂಥದ್ದು. ಯೂಶ್ವಲಿ ಈ ಥರದ ತತ್ವಗಳನ್ನು ಅಡಾಪ್ಟ್ ಮಾಡಿಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿ ನಿಮಗೆ ನಿಮ್ಮ ಕಾಮತ್ರಿಕೋಣಗಳು ಅಂದರೆ ಅರ್ಥಾತ್ ನಿಮ್ಮ ಹಣಕಾಸು, ವೈವಾಹಿಕಗಳು, ವ್ಯಾಪಾರ ವೃದ್ಧಿ ಇರ್ತಕ್ಕಂಥದ್ದು, ಜೀವನ, ವೈವಾಹಿಕ ಜೀವನ ಸರಿಯಾಗಿರ್ತಕ್ಕಂಥದ್ದು, ಇವೆಲ್ಲ ನಿಮಗೆ ಪುಷಪ್ ಮಾಡುತ್ತೆ, ಲಾಭವನ್ನು ತರುತ್ತೆ, ಜೀವನದಲ್ಲಿ ಸುಖಮಯ ಜೀವನವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಖಂಡಿತ ಭಾಳ ವಿಶೇಷವಾಗಿ ನಾನು ಈ ವಿಡಿಯೋ ನಿಮಗೆ ತಯಾರಿ ಮಾಡಿ ಕೊಡ್ತಾ ಇದ್ದೇನೆ. ನಿಮ್ಮೆಲ್ಲರ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ, ನಿಮ್ಮ ಒಂದು ಸಪೋರ್ಟನ್ನು ಲೈಕ್ ಮೂಲಕ ತಿಳಿಸ್ಕೊಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.